ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮಗೆ ತಂದೆಯ ಮೂಲಕ ಯಾವ ಅದ್ವೈತ ಮತ ಸಿಗುತ್ತದೆಯೋ ಆ ಮತದಂತೆ ನಡೆದು ಕಲಿಯುಗಿ ಮನುಷ್ಯರನ್ನು ಸತ್ಯಯುಗಿ ದೇವತೆಗಳನ್ನಾಗಿ ಮಾಡುವ ಶ್ರೇಷ್ಠ ಕರ್ತವ್ಯ ಮಾಡಬೇಕಾಗಿದೆ. ಶಿವ ಭಗವಾನುವಾಚ. ಮಕ್ಕಳು ಇಲ್ಲಿ ಮಧುಬನದಲ್ಲಿ ಬಾಪ್ದಾದರವರ ಬಳಿ ಬರುತ್ತೀರಿ, ಹಾಲ್ನಲ್ಲಿ ಬರ್ತೀರಿ. ಆಗ ಮೊದಲು ಸಹೋದರ ಸಹೋದರಿಯರು ಕುಳಿತಿರೋದನ್ನು ನೋಡ್ತೀರಿ. ನಂತರ ಕೊನೆಯಲ್ಲಿ ಬಾಪ್ದಾದ ಬಂದಿದ್ದಾರೆಂಬುದನ್ನು ನೋಡ್ತೀರಿ. ಆಗ ತಂದೆಯ ನೆನಪು ಬರ್ತದೆ. ನೀವು ಪ್ರಜಾಪಿತ ಬ್ರಹ್ಮನ ಮಕ್ಕಳು ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದೀರಿ. ಆ ಬ್ರಾಹ್ಮಣರಂತೂ ಬ್ರಹ್ಮ ತಂದೆಯನ್ನೇ ಅರಿತುಕೊಂಡಿಲ್ಲ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ತಂದೆ ಬಂದಾಗ ಅವಶ್ಯವಾಗಿ ಬ್ರಹ್ಮ ವಿಷ್ಣು ಶಂಕರರು ಬೇಕಾಗಿದೆ. ತ್ರಿಮೂರ್ತಿ ಶಿವ ಭಗವಾನು ವಾಚ ಎಂದೇ ಹೇಳ್ತಾರೆ. ಈಗ ಮೂವರ ಮೂಲಕವಂತೂ ಮಾತನಾಡೋದಿಲ್ಲಲ್ಲವೇ? ಈ ಮಾತುಗಳನ್ನು ಬುದ್ಧಿಯಲ್ಲಿ ಬಹಳ ಚೆನ್ನಾಗಿ ಧಾರಣೆ ಮಾಡಬೇಕಾಗಿದೆ. ಬೇಹದ್ದಿನ ತಂದೆಯಿಂದ ಅವಶ್ಯವಾಗಿ ಸ್ವರ್ಗದ ಆಸ್ತಿ ಸಿಗ್ತದೆ. ಆದ್ದರಿಂದ ಎಲ್ಲ ಭಕ್ತರು ಭಗವಂತನಿಂದ ಏನನ್ನು ಬಯಸ್ತಾರೆ? ಜೀವನ್ಮುಕ್ತಿಯನ್ನು. ಈಗ ಜೀವನ ಬಂಧನವಾಗಿದೆ, ಬಂದು ನಮ್ಮನ್ನು ಈ ಬಂಧನದಿಂದ ಮುಕ್ತಗೊಳಿಸಿ ಎಂದು ಎಲ್ಲರೂ ತಂದೆಯನ್ನು ನೆನಪು ಮಾಡ್ತಾರೆ. ಈಗ ತಂದೆ ಬಂದಿದ್ದಾರೆ, ಕಲ್ಪಕಲ್ಪವೂ ತಂದೆ ಬರುತ್ತಾರೆಂದು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ನೀವೇ ಮಾತಾ ಪಿತಾ ಎಂದು ಕರೀತಾರೆ, ಆದರೆ ಇದರ ಅರ್ಥವನ್ನು ತಿಳಿದುಕೊಂಡಿಲ್ಲ. ಇದನ್ನು ಸಾಕಾರ ತಂದೆಗೆ ಹೇಳುತ್ತೇವೆಂದು ತಿಳಿದುಕೊಳ್ತಾರೆ. ಹಾಡ್ತಾರೆ, ಆದರೆ ಸಿಗುವುದೇನೂ ಇಲ್ಲ. ಈಗ ನೀವು ಮಕ್ಕಳಿಗೆ ಆ ತಂದೆಯಿಂದ ಆಸ್ತಿ ಸಿಗ್ತದೆ. ಪುನಃ ಕಲ್ಪದ ನಂತರವೂ ಸಿಗುವುದು. ಮಕ್ಕಳಿಗೆ ಗೊತ್ತಿದೆ, ತಂದೆ ಬಂದು ಅರ್ಧಕಲ್ಪಕ್ಕಾಗಿ ಆಸ್ತಿ ಕೊಡ್ತಾರೆ ಮತ್ತು ರಾವಣ ಶಾಪ ಕೊಡ್ತಾನೆ.
ನಾವೆಲ್ಲರೂ ಈಗ ಶ್ರಾಪಿತರಾಗಿದ್ದೇವೆಂಬುದನ್ನು ಸಹ ಪ್ರಪಂಚದವರು ತಿಳಿದುಕೊಂಡಿಲ್ಲ. ರಾವಣನ ಶಾಪ ಹಿಡಿದುಕೊಂಡಿದ್ದೆ, ಆದ್ದರಿಂದ ಎಲ್ಲರೂ ದುಃಖಿಗಳಾಗಿದ್ದಾರೆ. ಭಾರತವಾಸಿಗಳು ಸುಖಿಯಾಗಿದ್ದರು. ನಿನ್ನೆಯ ದಿನ ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ದೇವತೆಗಳ ಮುಂದೆ ತಲೆಬಾಗ್ತಾರೆ, ಪೂಜೆ ಮಾಡ್ತಾರೆ. ಆದರೆ ಯಾವಾಗ ಸತ್ಯಯುಗವಿತ್ತು ಎಂಬುದು ಯಾರಿಗೂ ತಿಳಿದಿಲ್ಲ. ನೋಡಿ, ಕೇವಲ ಸತ್ಯಯುಗಕ್ಕೆ ಲಕ್ಷಾಂತರ ವರ್ಷಗಳ ಆಯುಸ್ಸನ್ನು ತೋರಿಸಿದ್ದಾರೆ. ಆಗ ಸತ್ಯಯುಗದಲ್ಲೇ ಬಹಳ ಜನಸಂಖ್ಯೆಯಾಗುವುದು. ಆ ಲೆಕ್ಕದಿಂದ ತ್ರೇತಾಯುಗ ಮತ್ತು ದ್ವಾಪರ ಕಲಿಯುಗದಲ್ಲಿ ಇನ್ನೂ ಬಹಳಷ್ಟು ಜನಸಂಖ್ಯೆಯಾಗಿ ಬಿಡುವುದು. ಯಾವುದೇ ಮನುಷ್ಯರ ಬುದ್ಧಿಯಲ್ಲಿ ಕುಳಿತುಕೊಳ್ಳೋದಿಲ್ಲ. ಅಂದಾಗ ತಂದೆ ತಿಳಿಸ್ತಾರೆ, ನೋಡಿ, ಮೂವತ್ಮೂರು ಕೋಟಿ ದೇವತೆಗಳ ಇರುತ್ತಾರೆಂದು ಗಾಯನವಿದೆ. ಅವರು ಯಾವುದೇ ಲಕ್ಷಾಂತರ ವರ್ಷಗಳಲ್ಲಿರಲು ಸಾಧ್ಯವಿಲ್ಲ. ಅಂದಾಗ ಇದನ್ನೂ ಸಹ ಮನುಷ್ಯರಿಗೆ ತಿಳಿಸಬೇಕಾಗಿದೆ. ಈಗ ನೀವು ತಿಳಿದುಕೊಂಡಿದ್ದೀರಿ, ತಂದೆ ನಮ್ಮನ್ನು ಸ್ವಚ್ಛ ಬುದ್ಧಿಯವರನ್ನಾಗಿ ಮಾಡ್ತಾರೆ, ರಾವಣ ತುಚ್ಛ ಬುದ್ಧಿಯವರನ್ನಾಗಿ ಮಾಡ್ತಾನೆ. ಮುಖ್ಯ ಮಾತಂತೂ ಇದಾಗಿದೆ. ಸತ್ಯಯುಗದಲ್ಲಿ ಪವಿತ್ರರು, ಇಲ್ಲಿ ಅಪವಿತ್ರರಿದ್ದಾರೆ. ರಾವಣ ರಾಜ್ಯ ಯಾವಾಗಿನಿಂದ ಎಲ್ಲಿಯವರೆಗೆ ಇರ್ತದೆ, ರಾವಣ ರಾಜ್ಯ ಎಷ್ಟು ಸಮಯದವರೆಗೆ ಇರ್ತದೆ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ರಾಮರಾಜ್ಯವೂ ಇಲ್ಲೇ ಇದೆ, ರಾವಣ ರಾಜ್ಯವೂ ಇದೆ ಎಂದು ತಿಳಿತಾರೆ. ಅನೇಕ ಮತ ಮತಾಂತರಗಳಿವೆ. ಎಷ್ಟು ಮನುಷ್ಯರೋ ಅಷ್ಟು ಮತಗಳು. ಈಗ ಇಲ್ಲಿ ನೀವು ಮಕ್ಕಳಿಗೆ ಒಂದು ಅದ್ವೈತ ಮತ ಸಿಗ್ತದೆ. ಇದನ್ನು ತಂದೆಯೇ ಕೊಡ್ತಾರೆ. ನೀವೀಗ ಬ್ರಹ್ಮಾರವರ ಮೂಲಕ ದೇವತೆಗಳಾಗುತ್ತಿದ್ದೀರಿ. ಸರ್ವಗುಣ ಸಂಪನ್ನ ಹದಿನಾರು ಕಲಾ ಸಂಪೂರ್ಣರೆಂದು ದೇವತೆಗಳ ಮಹಿಮೆ ಮಾಡಲಾಗ್ತದೆ. ವಾಸ್ತವದಲ್ಲಿ ಅವರು ಮನುಷ್ಯರೇ ಅಂದ ಮೇಲೆ ಮನುಷ್ಯರ ಮಹಿಮೆಯನ್ನೇಕ ಹಾಡ್ತಾರೆ? ಅವಶ್ಯವಾಗಿ ಅಂತರವಿರಬೇಕಲ್ಲವೇ? ಈಗ ನೀವು ಮಕ್ಕಳು ಸಹ ನಂಬರ್ ವಾರ್ ಪುರುಷಾರ್ಥದನುಸಾರ ಮನುಷ್ಯರನ್ನು ದೇವತೆಗಳನ್ನಾಗಿ ಮಾಡುವ ಕರ್ತವ್ಯ ಕಲಿತೀರಿ. ಕಲಿಯುಗಿ ಮನುಷ್ಯರನ್ನು ನೀವು ಸತ್ಯಯುಗಿ ದೇವತೆಗಳನ್ನಾಗಿ ಮಾಡ್ತೀರಿ. ಅರ್ಥಾತ್ ಶಾಂತಿಧಾಮ, ಬ್ರಹ್ಮಾಂಡ ಮತ್ತು ವಿಶ್ವದ ಮಾಲೀಕರನ್ನಾಗಿ ಮಾಡ್ತೀರಿ. ಇದಂತೂ ಶಾಂತಿಧಾಮವಲ್ಲ ಅಲ್ಲವೇ? ಇಲ್ಲಂತೂ ಅವಶ್ಯವಾಗಿ ಕರ್ಮ ಮಾಡಬೇಕಾಗ್ತದೆ. ಅದು ಮಧುರ ಶಾಂತಿಯ ಮನೆಯಾಗಿದೆ. ಈಗ ನೀವು ತಿಳಿದುಕೊಂಡಿದ್ದೀರಿ, ನಾವಾತ್ಮಗಳು ಮಧುರ ಮನೆ ಬ್ರಹ್ಮಾಂಡದ ಮಾಲೀಕರಾಗಿದ್ದೆವು. ಅಲ್ಲಿ ಸುಖ ದುಃಖದಿಂದ ಭಿನ್ನವಾಗಿರ್ತೇವೆ. ನಂತರ ಸತ್ಯಯುಗದಲ್ಲಿ ವಿಶ್ವದ ಮಾಲೀಕರಾಗ್ತೇವೆ. ಈಗ ನೀವು ಮಕ್ಕಳು ಯೋಗ್ಯರಾಗ್ತಿದ್ದೀರಿ. ಲಕ್ಷ್ಯ ಸಮ್ಮುಖದಲ್ಲಿ ನಿಂತಿದೆ. ನೀವು ಮಕ್ಕಳು ಯೋಗ ಬಲದವರಾಗಿದ್ದೀರಿ, ಅವರು ಬಾಹುಬಲದವರಾಗಿದ್ದಾರೆ. ನೀವು ಸಹ ಯುದ್ಧದ ಮೈದಾನದಲ್ಲಿದ್ದೀರಿ, ಆದರೆ ನೀವು ಡಬಲ್ ಅಹಿಂಸಕರಾಗಿದ್ದೀರಿ, ಅವರು ಹಿಂಸಕರಾಗಿದ್ದಾರೆ. ಕಾಮ ಕಟಾರಿಗೆ ಹಿಂಸೆ ಎಂದು ಹೇಳಲಾಗ್ತದೆ.
ಇದು ಹಿಂಸೆಯಾಗಿದೆ ಎಂದು ಸನ್ಯಾಸಿಗಳೂ ಸಹ ತಿಳಿತಾರೆ. ಆದ್ದರಿಂದ ಪವಿತ್ರರಾಗ್ತಾರೆ. ಆದರೆ ನಿಮ್ಮ ವಿನಃ ಮತ್ಯಾರಿಗೂ ತಂದೆಯ ಜೊತೆ ಪ್ರೀತಿ ಇಲ್ಲ. ಹೇಗೆ ಪ್ರಿಯತಮ ಪ್ರಿಯತಮೆಯರ ಪ್ರೀತಿ ಇರ್ತದೆಯಲ್ಲವೇ? ಆ ಪ್ರಿಯತಮ ಪ್ರಿಯತಮೆಯರಂತೂ ಕೇವಲ ಒಂದು ಜನ್ಮಕ್ಕಾಗಿ ಗಾಯನ ಮಾಡಲಾಗ್ತದೆ. ನೀವೆಲ್ಲರೂ ಪ್ರಿಯತಮದನಾದ ನನಗೆ ಪ್ರಿಯತಮೆಯರಾಗಿದ್ದೀರಿ. ಭಕ್ತಿ ಮಾರ್ಗದಲ್ಲಿ ಪ್ರಿಯತಮನಾದ ನಾನೊಬ್ಬನನ್ನೇ ನೆನಪು ಮಾಡ್ತಾ ಬಂದಿದ್ದೀರಿ. ಈಗ ನಾನು ಹೇಳ್ತೇನೆ, ಈ ಅಂತಿಮ ಜನ್ಮದಲ್ಲಿ ಕೇವಲ ಪವಿತ್ರರಾಗಿ ಮತ್ತು ಯಥಾರ್ಥ ರೀತಿಯಲ್ಲಿ ನೆನಪು ಮಾಡೋದರಿಂದಲೇ ನೀವು ಮುಕ್ತರಾಗ್ತೀರಿ. ಸತ್ಯಯುಗದಲ್ಲಿ ನೆನಪು ಮಾಡುವ ಅವಶ್ಯಕತೆಯೇ ಇರೋದಿಲ್ಲ. ದುಃಖದಲ್ಲಿ ಎಲ್ಲರೂ ಸ್ಮರಣೆ ಮಾಡ್ತಾರೆ. ಇದು ನರಕವಾಗಿದೆ, ಇದಕ್ಕೆ ಸ್ವರ್ಗವೆಂದು ಹೇಳೋದಿಲ್ಲ ಅಲ್ಲವೇ? ಯಾರು ಧನವಂತ ದೊಡ್ಡ ವ್ಯಕ್ತಿಗಳಿದ್ದಾರೆಯೋ ಅವರು ನಮಗಾಗಿ ಇಲ್ಲಿಯೇ ಸ್ವರ್ಗವಿದೆ ಎಂದು ತಿಳಿತಾರೆ. ಎಷ್ಟೊಂದು ಅಂಧಶ್ರದ್ಧೆಯಲ್ಲಿರ್ತಾರೆ. ನೀವೇ ಮಾತಾಪಿತಾ ಎಂದು ಹಾಡ್ತಾರೆ, ಆದರೆ ಏನನ್ನೂ ತಿಳಿದುಕೊಂಡಿಲ್ಲ. ಯಾವ ಅಪಾರ ಸುಖ ಸುಖ ಸಿಗುತ್ತೆ ಎಂಬುದನ್ನೂ ಸಹ ಯಾರೂ ತಿಳಿದಿಲ್ಲ. ಇದನ್ನು ಆತ್ಮವೇ ಹೇಳುತ್ತದೆಯಲ್ಲವೇ? ನೀವಾತ್ಮಗಳು ನಮಗೆ ಅಪಾರ ಸುಖ ಸಿಗುವುದಿದೆ ಎಂದು ತಿಳಿದುಕೊಂಡಿದ್ದೀರಿ. ಅದರ ಹೆಸರೇ ಆಗಿದೆ ಸ್ವರ್ಗ, ಸುಖಧಾಮ. ಸ್ವರ್ಗ ಎಲ್ಲರಿಗೆ ಬಹಳ ಮಧುರವೆನಿಸ್ತದೆ. ನೀವು ತಿಳಿದುಕೊಂಡಿದ್ದೀರಿ, ಸ್ವರ್ಗದಲ್ಲಿ ವಜ್ರವೈಢೂರ್ಯಗಳ ಎಷ್ಟೊಂದು ಮಹಲುಗಳಿತ್ತು. ಭಕ್ತಿ ಮಾರ್ಗದಲ್ಲಿಯೂ ಸಹ ಎಷ್ಟೊಂದು ಅಪಾರವಾದ ಧನವಿತ್ತು. ಆದ್ದರಿಂದ ಸೋಮನಾಥನ ಮಂದಿರವನ್ನು ಕಟ್ಟಿಸಿದ್ದಾರೆ. ಒಂದೊಂದು ಚಿತ್ರವು ಲಕ್ಷಾಂತರ ರೂಪಾಯಿಗಳಷ್ಟು ಬೆಲೆ ಉಳ್ಳದ್ದಾಗಿತ್ತು. ಅವೆಲ್ಲವೂ ಎಲ್ಲಿಗೆ ಹೋದವು? ಎಷ್ಟೊಂದು ಲೂಟಿ ಮಾಡಿಕೊಂಡು ಹೋದರು. ಮುಸಲ್ಮಾನರು ತೆಗೆದುಕೊಂಡು ಹೋಗಿ ಮಸೀದಿಯಲ್ಲಿ ಹಾಕಿದ್ದರು. ಅಷ್ಟೊಂದು ಅಪಾರ ಧನವಿತ್ತು. ಈಗ ನೀವು ಮಕ್ಕಳ ಬುದ್ಧಿಯಲ್ಲಿದೆ, ನಾವು ತಂದೆಯ ಮೂಲಕ ಪುನಃ ಸ್ವರ್ಗದ ಮಾಲೀಕರಾಗ್ತೇವೆ. ನಮ್ಮ ಮಹಲುಗಳು ಚಿನ್ನದಿಂದ ಕೂಡಿರ್ತವೆ. ಬಾಗಿಲುಗಳು ಸಹ ಎಷ್ಟೇ ರತ್ನ ಜಡಿತವಾಗಿರಬಹುದು. ಜೈನರ ಮಂದಿರಗಳು ಸಹ ಹೀಗೆ ಮಾಡಲ್ಪಟ್ಟಿರುತ್ತವೆ. ಈಗ ಮೊದಲಿದ್ದ ವಜ್ರ ಇತ್ಯಾದಿಯಂತೂ ಇಲ್ಲ. ನಾವು ತಂದೆಯಿಂದ ಸ್ವರ್ಗದ ಆಸ್ತಿ ತೆಗೆದುಕೊಳ್ತಿದ್ದೇವೆ. ಶಿವ ತಂದೆ ಭಾರತದಲ್ಲಿಯೇ ಬರ್ತಾರೆ. ಭಾರತಕ್ಕೆ ಶಿವ ಪರಮಾತ್ಮನಿಂದ ಸ್ವರ್ಗದ ಆಸ್ತಿ ಸಿಗ್ತದೆ. ಕ್ರಿಸ್ತಪೂರ್ವ ಮೂರು ಸಾವಿರ ವರ್ಷಗಳ ಹಿಂದೆ ಭಾರತ ಸ್ವರ್ಗವಾಗಿತ್ತು ಎಂದು ಕ್ರಿಶ್ಚಿಯನ್ನರು ಸಹ ಹೇಳ್ತಾರೆ. ಇಲ್ಲಿ ಯಾರು ರಾಜ್ಯ ಮಾಡುತ್ತಿದ್ದರು? ಇದು ಯಾರಿಗೂ ತಿಳಿದಿಲ್ಲ. ಭಾರತ ಬಹಳ ಹಳೆಯದ್ದಾಗಿದೆ ಎಂಬುದನ್ನಷ್ಟೇ ತಿಳಿತಾರೆ. ಅಂದ ಮೇಲೆ ಇದೇ ಸ್ವರ್ಗವಾಯಿತಲ್ಲವೇ? ತಂದೆಗೆ ಸ್ವರ್ಗದ ರಚಯಿತ ಅಥವಾ ಸ್ವರ್ಗದಾತನೆಂದು ಹೇಳ್ತಾರೆ.
ಅವಶ್ಯವಾಗಿ ತಂದೆ ಬಂದಿದ್ದರು, ಆಗಲೇ ನೀವು ಸ್ವರ್ಗದ ಮಾಲೀಕರಾಗಿದ್ದೀರಿ. ಪ್ರತಿ ಐದು ಸಾವಿರ ವರ್ಷಗಳ ನಂತರ ಸ್ವರ್ಗದ ಮಾಲೀಕರಾಗ್ತೀರಿ. ಮತ್ತೆ ಅರ್ಧಕಲ್ಪದ ನಂತರ ರಾವಣ ರಾಜ್ಯ ಆರಂಭವಾಗ್ತದೆ. ಚಿತ್ರಗಳಲ್ಲಿ ಹೀಗೆ ಸ್ಪಷ್ಟ ಮಾಡಿ ತೋರಿಸಿ, ಅದರಿಂದ ಲಕ್ಷಾಂತರ ವರ್ಷಗಳ ಮಾತುಗಳು ಬುದ್ಧಿಯಿಂದ ಹೊರಟು ಹೋಗ್ತವೆ. ಕೇವಲ ಲಕ್ಷ್ಮೀನಾರಾಯಣರೊಬ್ಬರೇ ಇರೋದಿಲ್ಲ, ಅವರ ರಾಜ ಮನೆತನವೂ ಇರ್ತದೆ ಮತ್ತು ಅವರ ಮಕ್ಕಳೂ ರಾಜರಾಗ್ತಾರೆ. ಅನೇಕರು ರಾಜರಾಗ್ತಾರಲ್ಲವೇ? ಇಡೀ ಮಾಲೆ ಮಾಡಲ್ಪಟ್ಟಿದೆ. ಮಾಲೆಯನ್ನೇ ಸ್ಮರಣೆ ಮಾಡುತ್ತಾರಲ್ಲವೇ? ಯಾರು ತಂದೆಗೆ ಸಹಯೋಗಿಗಳಾಗಿ ತಂದೆಗೆ ಸೇವೆ ಮಾಡುವರೋ ಅವರದ್ದೇ ಮಾಲೆಯಾಗ್ತದೆ. ಯಾರು ಪೂರ್ಣ ಚಕ್ರದಲ್ಲಿ ಬರ್ತಾರೆ, ಪೂಜ್ಯರಿಂದ ಪೂಜಾರಿಗಳಾಗುತ್ತಾರೆಯೋ ಅವರದ್ದು ಇದು ನೆನಪಾರ್ಥವಾಗಿದೆ. ನೀವು ಪೂಜ್ಯರಿಂದ ಪೂಜಾರಿಯಾಗ್ತೀರಿ. ಆಗ ತಮ್ಮ ಮಾಲೆಯನ್ನು ತಾವೇ ಪೂಜಿಸ್ತೀರಿ. ಮೊದಲು ಮಾಲೆಗೆ ಕೈ ಹಾಕಿ ಮತ್ತೆ ತಲೆ ಬಾಗ್ತಾರೆ, ನಂತರ ಮಾಲೆ ಜಪಿಸೋದನ್ನು ಆರಂಭಿಸ್ತಾರೆ. ನೀವು ಸಹ ಸಂಪೂರ್ಣ ತಿಳಿದುಕೊಂಡಿದ್ದೀರಿ. ಚಕ್ರವನ್ನು ಸುತ್ತಿದ್ದೀರಿ, ನಂತರ ಶಿವತಂದೆಯಿಂದ ಆಸ್ತಿ ಪಡೀತೀರಿ. ಈ ರಹಸ್ಯವನ್ನು ನೀವೇ ತಿಳಿದುಕೊಂಡಿದ್ದೀರಿ. ಮನುಷ್ಯರಂತೂ ಕೆಲ ಕೆಲವರು ಕೆಲವರ ಹೆಸರಿನ ಮೇಲೆ ಮಾಲೆಯನ್ನು ಜಪಿಸ್ತಾರೆ, ಏನನ್ನೂ ತಿಳಿದುಕೊಂಡಿಲ್ಲ. ಈಗ ನಿಮಗೆ ಮಾಲೆಯ ಸಂಪೂರ್ಣ ಜ್ಞಾನವಿದೆ, ಮತ್ಯಾರಿಗೂ ಈ ಜ್ಞಾನವಿಲ್ಲ. ಯಾರ ಮಾಲೆಯನ್ನು ಜಪಿಸು ಜಪಿಸುತ್ತಾರೆಂದು ಕ್ರಿಶ್ಚಿಯನ್ನರಿಗೇನು ಗೊತ್ತಿದೆ? ಯಾರು ತಂದೆಗೆ ಸಹಯೋಗಿಗಳಾಗಿ ಸೇವೆ ಮಾಡುವರೋ ಅವರದ್ದೇ ಈ ಮಾಲೆಯಾಗಿದೆ. ಈ ಸಮಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ಯಾರು ಪಾವನರಾಗಿದ್ದರೋ ಅವರೆಲ್ಲರೂ ಇಲ್ಲಿ ಪುನರ್ಜನ್ಮದಲ್ಲಿ ಬರುತ್ತಾ ಬರುತ್ತಾ ಪತಿತರಾಗಿದ್ದಾರೆ. ಪುನಃ ನಂಬರ್ ವಾರ್ ವೃಕ್ಷವಾಗಿದೆ. ಎಷ್ಟೊಂದು ರೆಂಬೆ ಕೊಂಬೆಗಳು, ಮಠ ಪಂಥಗಳಿವೆ. ಈಗ ಇಡೀ ವೃಕ್ಷ ಸಮಾಪ್ತಿಯಾಗಲಿದೆ. ಮತ್ತೆ ನಿಮ್ಮ ತಳಪಾಯ ಹಾಕಲ್ಪಡುವುದು. ನೀವು ಈ ವೃಕ್ಷದ ಬುನಾದಿಯಾಗಿದ್ದೀರಿ. ಅದರಲ್ಲಿ ಸೂರ್ಯವಂಶಿ ಚಂದ್ರವಂಶಿ ಇಬ್ಬರೂ ಇದ್ದೀರಿ. ಯಾರು ಸತ್ಯಯುಗ ತ್ರೇತಾಯುಗದಲ್ಲಿ ರಾಜ್ಯ ಮಾಡುತ್ತಿದ್ದರೂ ಅವರದ್ದು ಈಗ ಧರ್ಮವೇ ಇಲ್ಲ, ಕೇವಲ ಚಿತ್ರಗಳಿವೆ. ಯಾರ ಚಿತ್ರಗಳಿವೆಯೋ ಅವರ ಚರಿತ್ರೆಯನ್ನಂತೂ ಅರಿತುಕೊಳ್ಳಬೇಕಲ್ಲವೇ? ಇಂತಹ ವಸ್ತು ಲಕ್ಷಾಂತರ ವರ್ಷಗಳ ಹಳೆಯದ್ದೆಂದು ಹೇಳ್ತಾರೆ. ವಾಸ್ತವದಲ್ಲಿ ಹಳೆಯದ್ದಕ್ಕಿಂತ ಹಳೆಯದ್ದು ಆದಿಸನಾತನ ದೇವಿ ದೇವತಾ ಧರ್ಮವಾಗಿದೆ. ಅದಕ್ಕಿಂತಲೂ ಮೊದಲು ಯಾವುದೇ ವಸ್ತುವಿರಲು ಸಾಧ್ಯವಿಲ್ಲ. ಉಳಿದೆಲ್ಲವೂ ಎರಡೂವರೆ ಸಾವಿರ ವರ್ಷಗಳಷ್ಟು ಹಳೆಯದ್ದಾಗಿದೆ. ಕೆಳಗೆ ಅಗೆದು ಹೊರತೆಗೆಯುತ್ತಾರಲ್ಲವೇ? ಭಕ್ತಿ ಮಾರ್ಗದಲ್ಲಿ ಯಾರು ಪೂಜೆ ಮಾಡುತ್ತಾರೆಯೋ ಅವರು ಹಳೆಯ ಚಿತ್ರಗಳನ್ನು ತೆಗೆಯುತ್ತಾರೆ. ಏಕೆಂದರೆ ಭೂಕಂಪದಲ್ಲಿ ಎಲ್ಲ ಮಂದಿರಗಳು ಮೊದಲಾದವುಗಳು ಬಿದ್ದು ಹೋಗ್ತವೆ, ಮತ್ತೆ ಹೊಸದಾಗ್ತವೆ. ಯಾವ ಚಿನ್ನ ವಜ್ರದ ಗಣಿಗಳು ಏನೆಲ್ಲ ಖಾಲಿಯಾಗಿದ್ದೇವೆ ಆಗಿವೆಯೋ ಅವು ಪುನಃ ಸತ್ಯಯುಗದಲ್ಲಿ ಸಂಪನ್ನವಾಗುವವು. ಇವೆಲ್ಲ ಮಾತುಗಳು ಈಗ ನಿಮ್ಮ ಬುದ್ಧಿಯಲ್ಲಿವೆ. ತಂದೆ ವಿಶ್ವದ ಚರಿತ್ರೆ ಭೂಗೋಳವನ್ನು ತಿಳಿಸಿದ್ದಾರೆ. ಸತ್ಯಯುಗದಲ್ಲಿ ಬಹಳ ಕಡಿಮೆ ಜನಸಂಖ್ಯೆ ಇರ್ತದೆ, ನಂತರ ವೃದ್ಧಿ ಹೊಂದುತ್ತದೆ. ಎಲ್ಲ ಆತ್ಮಗಳು ಪರಮಧಾಮದಿಂದ ಬರ್ತಾರೆ. ಬರುತ್ತಾ ಬರುತ್ತಾ ವೃಕ್ಷ ವೃದ್ಧಿಯಾಗ್ತದೆ. ನಂತರ ಯಾವಾಗ ವೃಕ್ಷ ಜರ್ಜರೀಭೂತ ಸ್ಥಿತಿಯನ್ನು ತಲುಪುವುದೋ ಆಗ ರಾಮನೂ ಹೋದ, ರಾವಣನೂ ಹೋದ, ಯಾರದ್ದು ಬಹು ಪರಿಪ ಪರಿವಾರವಾಗಿದೆ ಎಂದು ಹೇಳಲಾಗ್ತದೆ. ಅನೇಕ ಧರ್ಮಗಳಿವೆಯಲ್ಲವೇ? ನಮ್ಮ ಪರಿವಾರ ಎಷ್ಟು ಚಿಕ್ಕದಾಗಿದೆ. ಇದು ಕೇವಲ ಬ್ರಾಹ್ಮಣರ ಪರಿವಾರವಾಗಿದೆ. ಅವರದ್ದು ಎಷ್ಟು ಅನೇಕ ಧರ್ಮಗಳಿವೆ. ಜನಸಂಖ್ಯೆಯನ್ನು ತಿಳಿಸುತ್ತಾರಲ್ಲವೇ? ಅವರೆಲ್ಲರೂ ರಾವಣನ ಸಂಪ್ರದಾಯದವರಾಗಿದ್ದಾರೆ. ಎಲ್ಲರೂ ಹೋಗಿ ಕೆಲವರೇ ಉಳಿತಾರೆ. ರಾವಣ ಸಂಪ್ರದಾಯದವರು ಸ್ವರ್ಗದಲ್ಲಿ ಬರೋದಿಲ್ಲ. ಎಲ್ಲರೂ ಮುಕ್ತಿಧಾಮದಲ್ಲಿಯೇ ಇರ್ತಾರೆ. ಉಳಿದಂತೆ ನೀವು ಯಾರು ಓದುತ್ತೀರೋ ಅವರು ನಂಬರ್ ವಾರಾಗಿ ಸ್ವರ್ಗದಲ್ಲಿ ಬರ್ತೀರಿ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ಹೇಗೆ ಇದು ನಿರಾಕಾರ ವೃಕ್ಷವಾಗಿದೆ, ಇದು ಮನುಷ್ಯ ಸೃಷ್ಟಿಯ ವೃಕ್ಷವಾಗಿದೆ, ಇದು ನಮ್ಮ ಬುದ್ಧಿಯಲ್ಲಿದೆ. ವಿದ್ಯೆಯ ಮೇಲೆ ಗಮನ ಕೊಡದಿದ್ದರೆ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾಗ್ತೀರಿ. ಓದುತ್ತಾ ಮತ್ತು ಓದಿಸುತ್ತಾ ಇದ್ದಾಗ ಖುಷಿಯೂ ಇರುವುದು. ಒಂದು ವೇಳೆ ವಿಕಾರದಲ್ಲಿ ಬಿದ್ದರೆ ಇದೆಲ್ಲವೂ ಮರೆತು ಹೋಗುವುದು. ಯಾವಾಗ ಆತ್ಮ ಪವಿತ್ರ ಚಿನ್ನವಾಗುವುದೋ ಆಗ ಅದರಲ್ಲಿ ಧಾರಣೆ ಚೆನ್ನಾಗಿ ಆಗುವುದು. ಚಿನ್ನದ ಪಾತ್ರೆ ಅಪವಿತ್ರವಾಗಿರ್ತದೆ. ಒಂದು ವೇಳೆ ಯಾರಾದರೂ ಪತಿತರಾದರೆ ಜ್ಞಾನವನ್ನು ಹೇಳಲು ಸಾಧ್ಯವಿಲ್ಲ. ಈಗ ನೀವು ಸಮ್ಮುಖದಲ್ಲಿ ಕುಳಿತಿದ್ದೀರಿ. ನಿಮಗೆ ತಿಳಿದಿದೆ, ಪರಮಪಿತ ಪರಮಾತ್ಮ ನಾವಾತ್ಮಗಳಿಗೆ ಓದಿಸ್ತಿದ್ದಾರೆ. ನಾವಾತ್ಮಗಳು ಈ ಕರ್ಮೇಂದ್ರಿಯಗಳ ಮೂಲಕ ಕೇಳ್ತಿದ್ದೇವೆ. ಓದಿಸುವವರು ತಂದೆಯಾಗಿದ್ದಾರೆ. ಇಂತಹ ಪಾಠಶಾಲೆ ಇಡೀ ವಿಶ್ವದಲ್ಲಿ ಎಲ್ಲಿರ್ತದೆ? ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಎಲ್ಲರನ್ನೂ ಹಿಂತಿರುಗಿ ಕರೆದುಕೊಂಡು ಹೋಗ್ತಾರೆ. ಈಗ ನೀವು ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಿ. ಸಮ್ಮುಖದಲ್ಲಿ ಮುರಳಿ ಕೇಳೋದರಲ್ಲಿ ಎಷ್ಟೊಂದು ಅಂತರವಿದೆ. ಹೇಗೆ ಈ ಟೇಪ್ ರೆಕಾರ್ಡರ್ ಬಂದಿದೆ. ಒಂದು ದಿನ ಇದು ಎಲ್ಲರ ಬಳಿ ಬಂದು ಬಿಡುತ್ತದೆ. ಮಕ್ಕಳ ಸುಖಕ್ಕಾಗಿ ತಂದೆ ಇಂತಹ ವಸ್ತುಗಳನ್ನು ಮಾಡಿಸ್ತಾರೆ.
ಯಾವುದೇ ದೊಡ್ಡ ಮಾತಲ್ಲ. ಇವರು ಸಾವಲ್ ಶಾಹ್ ಆಗಿದ್ದಾರಲ್ಲವೇ? ಮೊದಲು ಸುಂದರನಾಗಿದ್ದರು, ಈಗ ಕಪ್ಪಾಗಿದ್ದಾರೆ. ಆದ್ದರಿಂದ ಶ್ಯಾಮಸುಂದರನೆಂದು ಹೇಳ್ತಾರೆ. ನಿಮಗೂ ತಿಳಿದಿದೆ, ನಾವು ಸುಂದರವಾಗಿದ್ದೆವು, ಈಗ ಶ್ಯಾಮ ಆಗಿದ್ದೇವೆ, ಪುನಃ ಸುಂದರರಾಗ್ತೇವೆ. ಕೇವಲ ಒಬ್ಬರೇ ಏಕಾಗುವರು? ಒಬ್ಬರಿಗೆ ಸರ್ಪ ಕಚ್ಚಿತೆ? ಮಾಯೆಗೆ ಸರ್ಪವೆಂದು ಹೇಳಲಾಗ್ತದೆ. ವಿಕಾರದಲ್ಲಿ ಹೋಗೋದರಿಂದ ಕಪ್ಪಾಗ್ತಾರೆ. ಎಷ್ಟೊಂದು ತಿಳಿದುಕೊಳ್ಳುವ ಮಾತುಗಳಾಗಿವೆ. ಬೇಹದ್ದಿನ ತಂದೆ ತಿಳಿಸ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಈ ಅಂತಿಮ ಜನ್ಮದಲ್ಲಿ ನಿಮಗಾಗಿ ಪವಿತ್ರರಾಗಿ. ತಂದೆ ಮಕ್ಕಳಿಂದ ಈ ಭಿಕ್ಷೆ ಬೇಡ್ತಾರೆ, ಕಮಲ ಪುಷ್ಪ ಸಮಾನ ಪವಿತ್ರರಾಗಿ ಮತ್ತು ನನ್ನ ನೆನಪು ಮಾಡಿ, ಆಗ ಈ ಜನ್ಮದಲ್ಲಿ ಪವಿತ್ರರಾಗ್ತೀರಿ ಮತ್ತು ನೆನಪಿನಲ್ಲಿರುವುದರಿಂದ ಹಿಂದಿನ ಜನ್ಮಗಳ ವಿಕರ್ಮ ವಿನಾಶವಾಗ್ತದೆ. ಇದು ಯೋಗಾಗ್ನಿಯಾಗಿದೆ. ಇದರಿಂದ ಜನ್ಮ ಜನ್ಮಾಂತರದ ಪಾಪಗಳು ಭಸ್ಮವಾಗ್ತವೆ. ಸತೋ ಪ್ರಧಾನರಿಂದ ಸತೋ ರಜೋ ತಮೋದಲ್ಲಿ ಬರೋದರಿಂದ ಕಲೆಗಳು ಕಡಿಮೆಯಾಗ್ತಾ ಹೋಗ್ತವೆ, ತುಕ್ಕು ಬೀಳುತ್ತಾ ಹೋಗ್ತದೆ. ಈಗ ಕೇವಲ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ತಂದೆ ತಿಳಿಸ್ತಾರೆ. ಉಳಿದಂತೆ ನೀರಿನ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಪಾವನರಾಗುತ್ತೀರೇನು? ನೀರೂ ಸಹ ತತ್ವವಾಗಿದೆಯಲ್ಲವೇ? ಪಂಚತತ್ವಗಳೆಂದು ಹೇಳಲಾಗ್ತದೆ. ಈ ನದಿಗಳು ಪತಿತ ಪಾವನಿಯಾಗಲು ಹೇಗೆ ಸಾಧ್ಯ? ನದಿಗಳು ಸಾಗರದಿಂದ ಹುಟ್ಟುತ್ತವೆ. ಮೊದಲಂತೂ ಸಾಗರನೇ ಪತಿತ ಪಾವನನಾಗಿರಬೇಕಲ್ಲವೇ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ವಿಜಯಮಾಲೆಯಲ್ಲಿ ಬರಲು ತಂದೆಯ ಸಹಯೋಗಿಗಳಾಗಿ ಸೇವೆ ಮಾಡಬೇಕಾಗಿದೆ. ಒಬ್ಬ ಪ್ರಿಯತಮನ ಜೊತೆ ಸತ್ಯ ಪ್ರೀತಿಯನ್ನಿಟ್ಟುಕೊಳ್ಳಬೇಕಾಗಿದೆ. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕಾಗಿದೆ. ತಮ್ಮ ನಿಖರವಾದ ಗುರಿ ಧ್ಯೇಯವನ್ನು ಮುಂದಿಟ್ಟುಕೊಂಡು ಸಂಪೂರ್ಣ ಪುರುಷಾರ್ಥ ಮಾಡಬೇಕಾಗಿದೆ. ಡಬಲ್ ಅಹಿಂಸಕರಾಗಿ ಮನುಷ್ಯರನ್ನು ದೇವತೆಗಳನ್ನಾಗಿ ಮಾಡುವ ಶ್ರೇಷ್ಠ ಕರ್ತವ್ಯ ಮಾಡಬೇಕಾಗಿದೆ. ವರದಾನ: ವಿಜಯೀತನದ ನಶೆಯ ಮೂಲಕ ಸದಾ ಹರ್ಷರ ಹರ್ಷಿತರಾಗಿರುತ್ತಾ ಸರ್ವ ಆಕರ್ಷಣೆಗಳಿಂದ ಮುಕ್ತ ಭವ.
ವಿಜಯಿ ರತ್ನಗಳು ವಿಜಯಿ ರತ್ನಗಳ ನೆನಪಾರ್ಥ ತಂದೆಯ ಕೊರಳಿನ ಹಾರ ಇದುವರೆಗೂ ಪೂಜಿಸಲ್ಪಡುತ್ತದೆ. ಅಂದರೆ ಸದಾ ಇದೇ ನಶೆ ಇರಲಿ, ನಾನು ಬಾಬಾರವರ ಕೊರಳಿನ ಹಾರ ವಿಜಯಿ ರತ್ನನಾಗಿದ್ದೇನೆ, ನಾನು ವಿಶ್ವದ ಮಾಲೀಕನ ಬಾಲಕನಾಗಿದ್ದೇನೆ. ನಮಗೆ ಏನು ಸಿಕ್ಕಿದೆ ಅದು ಯಾರಿಗೂ ಸಿಗೋದಿಲ್ಲ. ಈ ನಶೆ ಮತ್ತು ಖುಷಿ ಸದಾ ಇದ್ದಾಗ ಯಾವುದೇ ಪ್ರಕಾರದ ಆಕರ್ಷಣೆಯಿಂದ ದೂರವಿರುವಿರಿ. ಯಾರು ಸದಾ ವಿಜಯಿಗಳಾಗಿರ್ತಾರೆ ಅವರು ಸದಾ ಹರ್ಷಿತರಾಗಿರ್ತಾರೆ. ಒಬ್ಬ ತಂದೆಯ ನೆನಪಿನ ಆಕರ್ಷಣೆಯಲ್ಲಿ ಆಕರ್ಷಿತರಾಗಿರ್ತಾರೆ. ಸುವಾಕ್ಯ: ಒಬ್ಬರ ನೆನಪಿನಲ್ಲಿ ಮುಳುಗಿ ಹೋಗುವುದು ಅರ್ಥಾತ್ ಏಕಾಂತವಾಸಿಯಾಗುವುದಾಗಿದೆ. ಒಳ್ಳೆಯದು. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಈಗ ಎಲ್ಲರೂ ಸೇರಿ ಒಬ್ಬರಿಗೊಬ್ಬರು ಸಾಹಸವನ್ನು ಹೆಚ್ಚಿಸಿ ಸಮಯವನ್ನು ಸಮೀಪ ತರಲೇಬೇಕು, ಆತ್ಮಗಳಿಗೆ ಮುಕ್ತಿ ಕೊಡಿಸಲೇಬೇಕು ಎಂದು ಸಂಕಲ್ಪ ಮಾಡಿ. ಆದರೆ ಇದು ಯಾವಾಗ ಆಗುವುದು ಎಂದರೆ ಯಾವಾಗ ಸೋಚ ಯೋಚನೆಗಳನ್ನು ಸ್ಮೃತಿ ಸ್ವರೂಪದಲ್ಲಿ ತರುವಿರಿ. ಎಲ್ಲಿ ಏಕತೆ ಮತ್ತು ದೃಢತೆ ಇದೆ ಅಲ್ಲಿ ಅಸಂಭವವು ಸಂಭವವಾಗ್ತದೆ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಎಲ್ಲ ಮನುಷ್ಯಾತ್ಮರು ಏಕೆ ದುಃಖಿಗಳಾಗಿದ್ದಾರೆ? ಅದಕ್ಕೆ ಮೂಲ ಕಾರಣವೇನು? ರಾವಣ ಎಲ್ಲರನ್ನೂ ಶಾಪಿತರನ್ನಾಗಿ ಮಾಡಿದ್ದಾನೆ, ಆದ್ದರಿಂದ ಎಲ್ಲರೂ ದುಃಖಿಯಾಗಿದ್ದಾರೆ. ತಂದೆ ಆಸ್ತಿ ಕೊಡ್ತಾರೆ, ರಾವಣ ಶಾಪ ಕೊಡ್ತಾನೆ. ಇದು ಸಹ ಪ್ರಪಂಚಕ್ಕೆ ಗೊತ್ತಿದೆ. ತಂದೆ ಆಸ್ತಿಯನ್ನು ಕೊಟ್ಟರು, ಆದ್ದರಿಂದಲೇ ಭಾರತವಾಸಿಗಳು ಇಷ್ಟೊಂದು ಸುಖ ಸ್ವರ್ಗದ ಮಾಲೀಕರಾದರು, ಪುಣ್ಯಾತ್ಮರಾದರು. ಶಾಪಿತರಾಗೋದರಿಂದ ಪೂಜಾರಿಗಳಾಗ್ತಾರೆ. ಒಳ್ಳೆಯದು. ಓಂ ಶಾಂತಿ.